ನೀವು ಈ ಸಾರ್ವಜನಿಕ ಶೌಚಾಲಯಗಳಿಗೆ ಹೋಗಿದ್ರೆ ಆ ಸ್ಥಳಗಳು ಬಹಳಷ್ಟು ಬಾರಿ ಕೊಳೆತು ನಾರ್ತಾ ಇರ್ತವೆ. ಅಲ್ಲಿ ಹೋದ ತಕ್ಷಣ ಮೂಗು ಮುಚ್ಕೋಬೇಕು ಅಂತ ಅನ್ಸುತ್ತೆ, ಅಲ್ಲಿ ನಿಂತ್ಕೋಬೇಕು ಅಂತ ಅನ್ಸಲ್ಲ, ಬೇಗ ಹೊರಗಡೆ ಬಂದ್ಬಿಡ್ಬೇಕು ಅಂತ ಅನ್ಸುತ್ತೆ. ಅದೇ ಒಂದು ಹದಿನೈದು ನಿಮಿಷ ನಿಂತ್ಕೊಳ್ಳಿ, ವಾಸನೆ ಬರೋದು ನಿಂತು ಹೋಗುತ್ತೆ. ವಾಸನೆ ಹೊರಟೋಯ್ತು ಅಂತಲ್ಲ, ನೀವು ಆ ವಾಸನೆಗೆ ಅಡ್ಜಸ್ಟ್ ಆದ್ರಿ ಅಂತ. ಹದಿನೈದು ನಿಮಿಷ ಆದಮೇಲೆ ಹೊರಗಡೆ ಬಂದಾಗ ನೀವು ಕೂಡ ಕೊಳೆತು ನಾರ್ತಾ ಇರ್ತೀರ. ನೀವು ಜನಗಳ ಹತ್ರ ಮಾತಾಡೋಕೆ ಹೋದಾಗ ಜನ ದೂರ ಹೋಗಕ್ಕೆ ಶುರು ಮಾಡ್ತಾರೆ. ಅರೇ, ಜನಕ್ಕೇನಾಗಿದೆ ಅಂತ ನೀವು ಹೇಳ್ತೀರಾ. ಯಾಕಂದರೆ ನಿಮ್ಮ ವಾಸನೆ ನಿಮಗೆ ಬರ್ತಾ ಇರೋದಿಲ್ಲ, ನಿಮಗೇನಾಗಿದೆ ಅಂತ ನಿಮಗೆ ಗೊತ್ತಾಗಿರೋದಿಲ್ಲ. ಜೀವನದಲ್ಲೂ ಹಾಗೇನೆ, ಯಾವ್ದಾದ್ರು ಸ್ಥಳ ಸರಿ ಇಲ್ಲ ಅಂತಂದಾಗ ಹೋಗಿ ನಿಂತಾಗ ಕೊಳೆತು ನಾರ್ತಾ ಇದೆ ಅಂತಂದರೆ ಅಲ್ಲಿಂದ ಹೊರಟು ಬಂದು ಬಿಡಬೇಕು. ಇಲ್ಲ ಅಂತಂದರೆ ಆ ಜಾಗಕ್ಕೆ ಅಡ್ಜಸ್ಟ್ ಆಗಿ ಹೋಗ್ತೀರಾ. ಆ ಜಾಗ ಕೊಳೆತು ನಾರ್ತಾ ಇಲ್ಲ ಅಂತ ಅಲ್ಲ, ನೀವೇ ಕೊಳೆತು ನಾರಕ್ಕೆ ಶುರು ಮಾಡಿದ್ದೀರಾ ಅಂತ. ಯಾವಾಗ ಎಲ್ಲಿಂದ ಯಾವಾಗ ಹೊರಡ್ತೀರಾ ಅನ್ನೋದು ಬಹಳ ಮುಖ್ಯ. ಕಮೋಡೊಳಗೂ ನೀರಿರುತ್ತೆ, ನಲ್ಲಿಲೂ ನೀರು ಬರ್ತಾ ಇರುತ್ತೆ, ವಾಟರ್ ಫಿಲ್ಟ್ರಲ್ಲೂ ನೀರು ಬರ್ತಾ ಇರುತ್ತೆ. ವಾಟರ್ ಫಿಲ್ಟರ್ ಇರೋ ನೀರನ್ನ ಕುಡಿಬಹುದು. ಅದೇ ಕೊಮೋಡಲ್ಲಿರೋ ನೀರನ್ನ ವಾಟರ್ ಬಾಟ್ಲ್ಗೆ ಹಾಕೊಂಡು ಕುಡಿಯೋಕೆ ಶುರು ಮಾಡಿದ್ರೆ ಆರೋಗ್ಯ ಹಾಳಾಗೋಗುತ್ತೆ. ಅದೇ ವಾಟರ್ ಫಿಲ್ಟ್ರ್ ವಾಟರ್ ಬಾಟ್ಲ್ ಇರೋ ನೀರನ್ನ ಇನ್ನೊಂದು ಯಾವುದಕ್ಕೋ ಯೂಸ್ ಮಾಡಿದ್ರೆ ಮತ್ತೆ ನೀರು ಬೇಕು ಅಂದಾಗ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ, ಕುಡಿಯೋಕೆ ನೀರಿರೋದಿಲ್ಲ. ಜೀವನದಲ್ಲಿ ಯಾವುದನ್ನ ಯಾವಾಗ ಬಳಸಬೇಕು, ಏನನ್ನ ಎಲ್ಲಿಡಬೇಕು, ಯಾವ ಸಂದರ್ಭದಲ್ಲಿ ಎಲ್ಲಿಂದ ಹೊರಗಡೆ ಬರಬೇಕು ಅನ್ನೋದು ಬಹಳ ಮುಖ್ಯ ಜೀವನ ನಡೆಸೋದಕ್ಕೆ. ನೀವು ಕರೆಕ್ಟಾಗಿ ನಡೆಸ್ತಾ ಇದ್ದೀರಾ? ಯೋಚನೆ ಮಾಡಿ.